ಲೇ ಕಾಳಿ ಕಾಳಿ.
ಅಯ್ಯೋ ಅಯ್ಯೋ ಏನು ಹಿಂಗೆ ಕರ್ಕೊಂಡು ಏನು ನಿಂತ್ಕೊ ಬರಗಂಟ ಏನು ಕಿರ್ಚ್ಕತಿಯಲ್ಲ ನಿಂತ್ಕೊಬಿಟ್ಟು. ಅಯ್ಯ ಕೆಲಸ ಮಾಡ್ತಾರೆ ಇಲ್ವ ಒಳಗೆ? ಅದೇನು ಬಂದು ಬೊಗಳು ಇಲ್ಲಿ ಏನಲ್ಲೇ ಏನು ಹಾಡ್ಬಾರ್ದು ಅವತಾರ ಆಡ್ತೀಯೇ?
ಏಯ್, ಯಾಕೆ ಕೊಟ್ಟು ಮಾತಾಡ್ತಿದ್ದೀರ ನೀನು?
ಅಯ್ಯೋ ಇವನ್ ಬಾರಿ ಟಕ. ಅದಕ್ಕೆ ಏನದಕ್ಕೆ?
ಏನೇ ಏನು ಅಡ್ಕತ್ತಿದ್ಯಲ್ಲ ನೀನು?
ಅಯ್ಯೋ ನಾನೇನು ಹರ್ಕತ್ತಿದ್ದನು? ಏ ಇದೊಳ ಸರಿ, ನಾನೇನು ಮಾಡಿದೆ? ಇದೇನಿದು?
ಯಾಕ್ಲೆ ಕಣ್ ಕಾಣಕ್ಕಿಲ್ವಾ ನಿನ್ಗೆ?
ಅಯ್ಯೋ ಕಣ್ ಕಾಣಕ್ಕಿಲ್ವಾ? ಮೀನು ಅಂತ ಗೊತ್ತು. ಯಾರು ಕೊಟ್ಟರು?
ಯಾರು ಯಾಕೆ ಕೊಟ್ಟಾರು? ನಮ್ಮ ಸುಬ್ಬಿ ಬಂದವಳಲ್ಲ, ಅದಕ್ಕೆ ನಾನು ಒತ್ತಲ್ಲೇ ಹೋಗಿ ಗಾಣ ತಕೊಂಡು ಹಿಟ್ಟು ತಗೊಂಡು ಹೋಗಿ ಇಟ್ಕೊ ಬಂದಿರೋದು. ತಗೋ, ಅಚ್ಚುಕಟ್ಟಾಗಿ ಉಪ್ಪು ಹುಳಿ ಖಾರ ಎಲ್ಲ ಹಾಕಿ ಚಂದಗನ ಮಾಡಬೇಕು, ಸರಿಯಾ?
ದರ್ದ್ರ ಮುಂಡೆ ಮಗನೆ, ನಿನ್ ಕಿತ್ತದ್ ಬಂದು ಮುನ್ನಾಕ ನಿಂಗೆ ಬರ್ಬಾರ್ ಬಂದೋಗ ನೋಡಿ ಆ ಬುದ್ಧಿ ಕಲ್ತಿದ್ದಿ ಅಂದ್ಬಿಟ್ಟು. ನನಗೆ ಮಾತ್ರ ಒಂದು ದಿವಸ ಹಿಂಗೆ ಪ್ರೀತಿ ತೋರಿದ್ಯಾ, ಹಿಂಗೆ ತಂದ್ಕೊಟ್ಟಿದ್ಯಾ ನೀನು? ಅವಳಿಗಾದ್ರೂ ಮಾತ್ರ ಊರು ಮುಂದಾಗ ತಕ ಬಂದಿದ್ಯಲ್ಲ, ನೀನು ಮುನ್ಸಕ್ಕಲ್ವಾ? ನೀನು ಹೋಗೋಗು, ನೀನು ಉದ್ಧಾರ ಅದ್ಯಾ ನೀನು?
ಹೊಡ್ದಾದ್ರೆ ಮಗ ಕಿತ್ತೋಗಂಗೆ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ ನೀನು ನೋವು ನೀನ. ಏನ್ಲೇ ಏನು ಅಂತ ಸುಬ್ಬಿ ನೋಡಿ ಹೊಟ್ಟೆ ಉರಿ ಮಾಡಿಯಾ? ನೋಡೇ, ಅವಳು ನಾನು ಬಿಟ್ಟು ಹೋಗಿದ್ಕಿಗಾರೆ ನಿನ್ಗೆ ಸಿಕ್ಕಿರೋದು ನನ್ನಂತ ಗಂಡ. ಇಲ್ದ ಹೋಗಿದ್ರೆ ಯಾವುದೇ ಕಾರಣಕ್ಕೂ ನಿನ್ನ ಮದುವೆನೇ ಆಗಂಗಿಲ್ಲ.
ಅಯ್ಯೋ ಅಯ್ಯೋ ಬಿಡಪ್ಪ, ನನಗೆ ಭಾಳ ಕೊಟ್ಬಿಟ್ಟೆ ನೀನು ಕತೆ.
ಏಯ್ ಏಲೇ ಏನೋ ನಿಗುರ್ಕ ನಿಗುರ್ಕ ಮಾತಾಡ್ತಿದ್ಯಲ್ಲ, ಯಾಕೆ ಬುಟ್ಟಿಂದಲ್ಲ ಕೆನ್ನೆ ಊಟ ಕಮ್ಮಿ ಆಯ್ತಾ? ಅದಕ್ಕೆ ಇನ್ನೊಂದ್ಸತಿ ಬುಡ್ಸ್ಕೊಳಕಂಗೆ ಆಡ್ತಿದೀಯಾ?
ಹಂಗಲ್ಲ ಕಣಿ, ಕೇಳಿದೆ ನನಗೊಂದು ದಿವಸ ತಂದು ಕೊಡ್ತೀವಲ್ಲ ನೀವು, ಅವಳಿಗೆ ಮಾತ್ರ ತಕ ಬಂದಿದೆಯಲ್ಲ ಸರಿಯಾ ಮರೆಯ ನೀನು? ಹಂಗಾರೆ ನಾನು ನೀನು ಇರ್ತೀಯಲ್ವಾ, ಅವಳು ನೀನು ಇರ್ತೀಯ? ಹೆಂಗೆ ಬುದ್ಧಿ ಕಲ್ತಿದ್ದೀನಿ ನೋಡು. ನನಗೆ ಭಾಳ ಬೇಜಾರು ಮಾಡ್ತೀಯ ಕಣಪ್ಪ ನೀನು, ನನಗೆ ಭಾಳ ಬೇಜಾರು ಹಿಂಗಾದ್ರೆ.
ಏಯ್ ನೀನು ಬೇಜಾರು ಮಾಡ್ಕೊಂಡು ನನಗೆ ನಮಿ ನಾನು ಸುಬ್ಬಿ ಬಂದವಳೆ, ಅಚ್ಚುಕಟ್ಟಾಗಿ ಉಪ್ಪು ಖಾರ ಹುಳಿ ಎಲ್ಲ ಹಾಕಿ ಅಚ್ಚುಕಟ್ಟಾಗಿ ಸಾರು ಮಾಡಿಲ್ಲ ಅಂದ್ರೆ ಮಾತ್ರ ಸಾರು ತಂದು ತಲೆ ಮ್ಯಾಗ ಬಗ್ಸ್ಬಿಡ್ತೀನಿ.
ಅಲ್ಲ ನಿನ್ಗೆ ಏನು ಕೇಳಿ ಬಂದಿರೋದು ಅಂತೀನಿ, ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಯಾಕೆ ಮರೆಯ ನೋಡು, ಅವ್ರ ಇವ್ರ ಮಾತು ಕಟ್ಕೊಂಡು ಕಟ್ಕೊಂಡು ಇರ್ತೀವಿ, ಮೋಸ ಮಾಡಿದ್ರೆ ಆ ಭಗವಂತ ಮೆಚ್ಚನ. ನಾನು ನಿನ್ನೆ ನಂಬಿ ಬಂದೀವ್ನಿ, ಮರ್ತ್ಬಿಟ್ಟೆ.
ಓಹೋ, ನೀನು ಮಾತ್ರ ನಂಬಂದಿದೀಯ, ನಾನು ನಮ್ದನೆ ಬಂದಿದ್ನ, ನನಗೆ ಹೆಂಗೆ ಮೋಸ ಮಾಡಿದೆ ನೀನು? ಅವೆಲ್ಲ ಬೇಡ, ಅಚ್ಚುಕಟ್ಟಾಗಿ ಚೆಂದಾಗಿ ಮೀನ ಉಜ್ಬಿಟ್ಟು ಸಣ್ಣ ಕೂದ್ಬಿಟ್ಟು ಅಚ್ಚುಕಟ್ಟಾಗಿ ರುಚಿ ಹಿಡಿಬೇಕು ಮೀನೆಲ್ಲವ, ಹಂಗೆ ಸಾರು ಮಾಡು ಸರಿಯಾ? ಏನಾರೇ ಒಂಚೂರು ಹೆಚ್ಚು ಕಮ್ಮಿ ಆದ್ರೆ ಮಾತ್ರ ನೀನು ಸುಮ್ಮನೆ ಬಿಡೋಕಿಲ್ಲ.
ಏನು ಹೆಚ್ಚು ಕಮ್ಮಿ ಆದದ ಮುಂಡೆ ಮಗನೇ, ಏನು ಹಾಕ್ಲಕ್ಕನ್ ಸುಮ್ಕಿರು, ಚೆನ್ನಾಗಿ ಮಾಡ್ತೀನಿ ಕಣ. ಅದೇ ಒಂಚೂರು ನಗ್ನಗಿತ ಹೇಳೋದಲ್ವಾ?
ಏನಾಗ ಹೇಳೋರು ನನ್ಗೆ ಹೇಳಕ್ ಬರುತ್ತೆ ಹಿಂಗೆ ಏನೀಗ?
ಯಾಕೋ ನಾಯ್ಕಿಂದ ನಂಗೆ ಆಡ್ತಿದ್ಯಪ್ಪ. ನಾಯಿ ಬರ್ತೀನಿ ಬಿಟ್ಟು ಬಂದ ಹೆಂಗೆ?
ಅಯ್ಯೋ ನಿಮ್ಮ
ಏ ಬೇಡ ಬೇಡ ಬೇಡ, ನಮ್ಮ ಅವ್ವನ್ನ ನೆನ್ಸ್ಕೊಬೇಡ. ಇರೋಳೊಬ್ಳು ಅತ್ತೆ ಅಂದ್ಬಿಟ್ಟು ನೀನು ತಾನೇ ಒಸಿಯ ಹೋಗಿ ನೋಡ್ಕೊಂಡು ಬತ್ತಾ ಕುಂತಿದ್ದಿ.
ಎಲ್ಲೇ ನೋಡ್ಬೇಕು ಅಮ್ಮನ, ಯಾಕೆ ನೋಡ್ಬೇಕು? ಮನಾಳಿ ಮನಾಳಿ ನೀನು ಮದುವೆಗಿಂತ ಮುಂಚೆಗೆ ಯಾರನ್ನೋ ಇಷ್ಟಪಡ್ತಿದ್ದೆ ಅಂತ ಗೊತ್ತಿದ್ದು ನನಗೆ ಹೆಂಗ್ಲೆ ಕಟ್ಟಿದ್ಲು ಅವಳು? ಅವಳನ್ನ ಅತ್ತೆ ಅಂತ ನೋಡ್ಬೇಕು ಅವಳ ಮಕ್ವ.
ಅಯ್ಯೋ ಬೇಡ ಹಾಕು, ಈಗ ನಮ್ಮ ಅವ್ವ ಬಂದು ಕೂತ್ಕೊಂಡು ಹಾಸ್ಕೊಂಡು ಗುಡ್ಸ್ಕೊಂಡು ಉಂಟ ಕುಂತಿದ್ಲ ನಿಂತವು. ಒಳ್ಳೆ ಸರಿ ಬಿಡು.
ಓ ಹಾಸ್ಕೊಂಡು ಗುಡ್ಸ್ಕೊಂಡು ಉಣ್ಣಕ್ಕೆ ಬಂದ್ಬಿಡ್ಲಿ, ಸರಿ ಕೆಲಸ ಮಾಡಿ ಕಳಿಸ್ತೀನಿ.
ಅಯ್ಯೋ ನಿಂತಕ್ಕೇನು ಬರೋಕಿಲ್ಲ ಸುಮ್ಕಿರ್ ಮರೆಯ. ಮೀನು ಮಾವ.
ಸುಬಿ, ನೀ ಮೀನು ತಂದಿನಿ ನಿಂಗೆ.
ಅಯ್ಯೋ ಮಾವ, ನನಗೆ ಮೀನು ಸಾರು ಅಂದ್ರೆ ಭಾಳ ಇಷ್ಟ, ನಿನಗೆ ಗೊತ್ತಲ್ಲ.
ಗೊತ್ತಲ್ಲ, ಒಳೆ ತಕೋಗಿ ನಾನು ಮೀನು ಇಟ್ಕೊಡ್ತಿದ್ದೆ, ನೀನು ಮನೆಯಿಂದ ಉಪ್ಪು ಖಾರ ಎಲ್ಲ ತಂದ್ಬಿಟ್ಟು ಅಲ್ಲೇ ಒಳೆ ತಗೋ ಸುಟ್ಕೊಂಡು ತಿಂತಿದ್ವಲ್ಲ, ನೆನಪಿದ್ದದ?
ಅಯ್ಯೋ ಹೋಗ್ ಮಾವ, ಅವೆಲ್ಲ ಮರೆಯಕ್ಕದ ಮಾವ. ಅಯ್ಯೋ ಸರಿ ಬಿಡು, ನೀನೇನೇನೋ ನೆನೆಸ್ತೀಯಪ್ಪ. ಬಿಲ್ಲೆ ಅಣ್ಗಿ ಚಾಡಂಗ್ ಆಡ್ತಾಳೆ.
ಮಗ ಊಟ ಉಂಡಾ?
ಹ್ಞೂ ಮಾವ ಊಟ ಮಾಡಿದೆ.
ನೋಡವ, ಏನಾರು ಇವಳು ಕಿರಿಕು ಅದು ಇದು ಅನ್ಕೊಂಡು ಏನಾರು ಮಾತು ಕಿತ್ತಾಡಿದ್ರೆ ನನ್ಗೆ ನೀನು ಹೇಳ್ಬೇಕು, ನೀನು ಸುಮ್ಮನೆ ಇರಬೇಡ್ದು ಸರಿಯಾ? ತಗೋ ಅಚ್ಚುಕಟ್ಟಾಗಿ ಮೀನು ಸಾರು ಮಾಡಿಸ್ಕೊಂಡು ಉಣ್ಣು.
ಹ್ಞೂ ಸರಿ ಕಣ್ಮವ ಆಯಿತು.
ಏನ್ಲೇ ಏನಂಗ ನೋಡಿ?
ಲೋ.
ಏನ?
ಲೋ ಲೋ, ಕೆಂಬ್ಲು ಕೆಂಬ್ಲು.
ನೋಡು, ಜಾಸ್ತಿ ಕೆಮ್ಮಕ್ಕೆ ಹೋಗ್ಬೇಡ. ಶುಂಠಿ ಮೆಣಸಿನ್ಕಾಳು ಎಲ್ಲನೂ ಜಜ್ಬಿಟ್ಟು ನೀರು ಹಾಕಿ ಕುದಿಸ್ಬಿಟ್ಟು ಒಂಚೂರು ಅಷ್ಟು ಪುಡಿ ಹಾಕೊಂಡು ಒಂಚೂರು ಹಾಲು ಹಾಕೊಂಡು ಒಂಚೂರು ಬೆಲ್ಲ ಹಾಕೊಂಡು ಕೊತ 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 ಕುದಿಸ್ಕೊಂಡು ಕುಡಿ. ಜಾಸ್ತಿ ಕೆಮ್ಲಕ್ಕೆ ಹೋಗ್ಬೇಡ, ಆಯ್ತಾ?
ಹ್ಞೂ ಆಯಿತು.
ಏ ಏನು ಗೌರವ ಗೌರವ ಇರಬೇಕು, ಏನು ಹಿಂಗೆ ಹಗ್ಗ ಬಿಂಕುದ್ ಮಾತು?
ಹ್ಞೂ ಸರಿ ಬಿಡು, ಆಯಿತು.
ಬನ್ನಿ ಹೋಗಿ, ಗೌರವ ಗೌರವ ಇರಲಿ. ತಗೋ ತಗೋ, ಹೋಗಿ ಚೆನ್ನಾಗಿ ಉಜ್ಬಿಟ್ಟು ಸಾರು ಮಾಡಾಗು.
ಹ್ಞೂ ಸರಿ ಆಯಿತು, ಬನ್ನಿ ಹೋಗಿ.
ತುರಾಂಕರವ ಅಂತ ತೋರ್ಬೇಡ ನೀನು, ಹೇಳ್ತೇನೆ ಕೇಳು.
ಅಯ್ಯೋ ಇನ್ನೆಂಗ ನಾನೇ ಇದೊಳ್ಳೆ ಸರಿ ಆಯ್ತು ಕಂದ್ಬಿಡು, ಏನು ಮಾತಾಡ್ರು ಒಪ್ಪಲೇ ಅಲ್ಲ.
ಹೇಳೋದ್ನೇ ಹೊಸಿ ಲಕ್ಷಣವಾಗಿ ಗೌರವ ಕೊಟ್ಟು ಮಾತಾಡೋದು ಕಲೀಲಿಲ್ಲ.
ಹ್ಞೂ ಆಯಿತು.
ತಗೋ ತಗೋ, ತಗೊಂಡೋಗಿ ಉಜ್ಬಿಟ್ಟು ಅಚ್ಕಡೆ ಸಾರು ಮಾಡು. ಮಗ ಏನು ಬೇಕು ನಿನಗೆ ಸುಬಿ?
ಮೀನು ಸಾರ ಚಂದ ಕಣ್ಮವ, ಇನ್ನೇನು ಬೇಕು?
ನೋಡು, ಇವತ್ತು ಮೀನು ಸಾರು ತಿನ್ಕೋ, ನಾಳೆ ಮಟನ್ ತಂದು ಕೊಡ್ತೀನಿ, ಸರಿಯಾ?
ಅಯ್ಯೋ ಒಂದು ಬಾಯ್ಗುಳ ಸೂರ್ಯ ನೋಡು, ನನಗೆ ಮಾತ್ರ ಒಂದು ದಿವಸ ಹಿಂಗೆ ಕೇಳಲಿಲ್ಲ, ಅವಳನ್ನ ಮಾತ್ರ ಹೆಂಗೆ ಕೇಳ್ತಾನೆ, ಅದು ಬೇಕಾ ಇದು ಬೇಕಾ, ಅದು ತಿಂದಿಯಾ ಇದು ತಿಂದಿಯಾ ಅನ್ಕೊಂಡು. ಥೂ ನಿನ್ನ ಬಾಯಿ ಮುನ್ನಾಕ.
ಏನ್ಲೇ ಏನಂಗೆ ಗೊಣ ಗೊಣ ಅಂತಿದ್ದೀ?
ಏನಿಲ್ಲ ಕಂತ ನೋಡು, ಉಜ್ಬಿಟ್ಟು ಸಾರು ಮಾಡ್ತೀನಿ. ಮಾವ, ನನ್ನ ಮೇಲೆ ನಿನಗೆ ಎಷ್ಟು ಪ್ರೀತಿ. ಓ ಪ್ರಿಯತಮ,
ಓ ಪ್ರಿಯತಮೇ,
ಕರುಣೆಯ ತೋರೆಯ,
ಕರುಣೆಯ ತೋರೆಯ ಸನಿಹಕ್ಕೆ ಬಾರಿಯ ತೀರಿಸು ನೀ ಬಯಕೆಯ ಓ ಪ್ರಿಯತಮೇ.
ಪ್ರಿಯತಮ. ಅಯ್ಯೋ ಬಾಯ್ ಮುನ್ನಾಕ, ಅಯ್ಯೋ ಮುಂಡೆ ಮಕ್ಳು ಹಿಂಗೆ ಬಿಟ್ರೆ ಈ ನನ್ನ ಮಗ ಇರೋ 10 ಎಕರೆ ಪಾಲ್ ಜಮೀನ್ಗೂ ಇನ್ನೊಬ್ಬನ ವಾರಸುದಾರನ್ ತಂದ್ಬಿಡ್ತಾನೆ ಕಂದ್ಬಿಡು. ಇವೆರಡು ಜೊತೆ ಇರಾಕ್ ಬಿಡ್ನೇ ಬೇಡದು ಯಾವುದೇ ಕಾರಣಕ್ಕೂ. ಯಾಕೋ ಸೊರ್ಬತ್ತಿಲ್ಲ, ಆದಷ್ಟು ದೂರ ದೂರದಲ್ಲಿರಂಗೆ ನಾನು ಏನಾದ್ರು ಪಿಡರ್ ಮಾಡಲೇಬೇಕು.
ಏಯ್ ಯಾರ್ಗ್ಲೇ ಏನು ಗುರುಗಳು ಬಂದಿದ್ದದ?
ಯಾಕ ಕಣೆ ಗಂಟ್ಲು ಕೆರಿತದೆ ಅನ್ನಲ್ಲ ತಂಗಮ್ಮ? ಏನ್ ಕಳಿ ಏನಕ್ಕ? ಹ್ಞೂ ಬಾ, ನಿನಗೆ ಮೀನು ಸಾರು ಮಾಡೋದು ಹೇಳ್ಕೊಟ್ಟನು.
ಏಯ್ ಓಲೆ ನೀನು ಮಾಡಲೆ, ಅವಳನ್ನ ಯಾಕೆ ಕರಿತಿದ್ದಿ ನೀನು?
<laughs> ಹಂಗಲ್ಲ ಕಣ್ಮರಿಯ, ಮತ್ತೆ ಪಾಪ ಒತ್ತನ ಕಲ್ತ್ಕೊಳ್ಳಿ ಅಂತ ನಾನು ಇನ್ಯಾ ಕೇಳಾನು.
ಅವಳೇನು ಮಾಡ್ಬೇಕಾಗಿಲ್ಲ, ಹೋಗಿ ಬಾಯಿ ಮುಚ್ಕೊ ಮಾಡೋಗು. ಹೋಗಿ ಸುಮ್ಮನೆ ಬಾಯಿ ಮುಚ್ಕೊ ಮಾಡಿಯೋ ಇಲ್ಲ ಬೇಕೋ ಗೂಸಗಳು.
ಇದೇನು ಮರಿಯ ಮಾತೆ ತರ್ಸಕ್ಕೆ ಅಡಿಕೆ ಬಡಿಯಕ್ಕೆ ಬತ್ತೀಯಲ್ಲ ನೀನು. ಆಯ್ತು ಬಿಡು, ನಾನೇ ಮಾಡ್ತೀನಿ.
ಸುಬಿ ಬಾ, ತೋಟ ಕಡೆಗೆ ಹೋಗ್ತೀರಿ ಕರ್ಕ ಬರದ.
ಹಾಂ, ತೋಟದ ಕಡೆಗೆ ನಾನು ಬರ್ತೀನಿ.
ಇಲ್ಲಿ ಮೀನು ಸಾರಿ ನಿಮ್ಮ ಅಪ್ಪ ಮಾಡೋಣ ಮಾಡು.
ಅದಕ್ಕೆ ತೋಟದ ಕೈ ಯಾಕೆ ಈಗಲೇ?
ಏ ಅವಳು ಕೈ ಕಾಲೆಲ್ಲ ಇಟ್ಕೊಳಕಾಕಿವ, ನಮ್ಮ ಊರು ಗೊತ್ತಾ ಅವಳಿಗೆ, ಸುತ್ತಿಸ್ಕೊ ಬರ್ತೀವಿ ಸುಮ್ಕಿಲ್ಲ.
ಬೇಡ ಬೇಡ ಬೇಡ, ಯಾವುದೇ ಕಾರಣಕ್ಕೂ ಬೇಡ. ಸುಬ್ಬಕ್ಕ ಬಕ್ಕ ಅಡುಗೆ ಮಾಡಕ್ಕೆ ಕಲ್ಸ್ಕೊಟ್ಟನು.
ಯಾವುದೇ ಕಾರಣಕ್ಕೂ ಅವಳು ಅಡುಗೆನೂ ಮಾಡೋದು ಬೇಡ, ಏನು ಬೇಡ, ನೀನು ಇರೋದಕ್ಕೆ ಹೋಗಿ ಮಾಡಾಗೋ. ಬಾ ಸುಬ್ಬಿ ಬಾ ಬಾ.
ಸರಿ ಮಾವ ಆಯ್ತು, ನೀನು ಹಂಗೆ ಹೇಳ್ತೀಯ ಹಂಗೆ.
ನಮ್ಮ ಸುಬ್ಬಿ ಅಂದ್ರೆ ಸುಬ್ಬಿ ನೋಡ್ಲೆ, ನೀನು ಇದೆಯೇ, ನಾನು ಹೇಳಿದ ನಾನು ಹಾಕಿದ ಗೆರೆ ದಾಟಕ್ಕಿಲ್ಲ.
ಥೂ ನಿನ್ನ ಬಾಯ್ ಮುನ್ನಾಕ ಎಂತ ಮುಂಡೆ ಮಗ ನೋಡಿ, ನೋಡ್ರಪ್ಪ ನೋಡಿ, ಈ ನನ್ನ ಮಗ ಹೆಂಗೆ ಆಡ್ತಾ ಇದಾನಂತ. ಇವ್ನ ಆಡ್ತಿರೋದು ನೋಡಿದ್ರೆ ಮೀನು ಸೊರಳಿಕೆ ವೀಸ ಹಾಕ್ಬಿಟ್ಟು ಸಾಯಿಸ್ಬಿಡೋಣ ಅನ್ಸ್ತದೆ. ಏನು ಮಾಡಿರಿ ಅತ್ತ ಗೋಲಿ ಮುಂಡೆ ಮಗ, ಸಾಯಿಸಂಗೂ ಇಲ್ಲ ಬಿಡಂಗೂ ಇಲ್ಲ. ಏನು ಮಾಡಿರಿ ಹೇಳಿ ಮತ್ತೆ? ಅವಳು ಕಟ್ಕೊಂಡು ಹಿಂಗೆ ಅವನ್ನ ಅವ್ರಂಗೆ ಆಟ ಆಡ್ತಾನಲ್ಲ ಸರಿ ಅವನು ಹೇಳಿ ಮತ್ತೆ. ಬೋದ್ರೆ ನಮ್ಮ ಕಾಳಿ ಸರಿಯಿಲ್ಲ, ಮಾತೆ ತರ್ಸಕ್ ಬೈತಾಳೆ ಆಡ್ತಾಳೆ ಅಂತ ನನ್ನ ದೂರ್ತಿರಲ್ಲ ನೀವು. ಆರ್ ನಾವ್ರಂಗಿ ಕಟ್ಕೊಂಡು ನಾವ್ರಂಗಿ ಆಟ ಆಡ್ತಾ ಕುಂತಾನಲ್ಲ, ಹೆಂಗೆ ನಾನು ಸಹಿಸ್ಕೊಂಡಿರ್ಬೇಕು ಹೇಳಿ ಮತ್ತೆ? ನಾನು ಕೋಪ ತಕ್ಕಿಲ್ವಾ ಹಿಂಗೆಲ್ಲ ಆಡಿದ್ರೆ? ಕೋಪ ತಕ್ಕಿಲ್ವಾ ಹೇಳಿ? ಏನು ಮಾಡಿರಿ ತಡ್ಕೊಂಡು ಸುಮ್ಮನೆ ನೀವ್ನಿ.
ಆಮೇಲೆ ಕರ್ಗಿರ್ಕ ಓಡೋಬಿಟ್ರೆ ಜನಗಳು ಆಡ್ಕತ್ತಾರೆ. ಈ ವಯಸ್ಸಲ್ಲಿ ಓಡೋದಂತೆ ಮರಿಯಣ ಅಂದ್ರೆ ನನಗೆ ಬೆಲೆ ಸಿಕ್ಕದ. ಅದಕ್ಕೋಸ್ಕರ ಬಾಯಿ ಮುಚ್ಕೊಂಡು ಸುಮ್ಮನೆ ನೀವ್ನಿ. ಇಲ್ಲ ಅಂದ್ರೆ ಮಾತ್ರ ಅವ್ನು ಸರಿಯಾದ ಕೆಲಸನೇ ಮಾಡ್ತಿದ್ದು. ಸರಿ ಕಣ್ರಪ್ಪ, ಬರೋಣ. ಇನ್ನೇನು ಮಾಡಿರಿ? ಮೀನು ತಂದು ಕೊಟ್ಟನೆ, ಉಜ್ಬಿಟ್ಟು ಸಾರು ಮಾಡ್ಬಿಟ್ಟು ಅವಳು ತಲೆ ಮೇಲೆ ಸುರಿತೀನಿ. ಬನ್ನಿ, ಹಂಗೆ ನೀವು ಊಟ ಮಾಡ್ಕೊಂಡು ಹೋಗಿವ್ರಂತೆ. ಇನ್ನೇನು ಮಾಡಿರಿ ಹೇಳಿ ಮತ್ತೆ, ನಮ್ಮ ಪರಿಸ್ಥಿತಿ ಹಿಂಗೆ ಆಗದಲ್ಲ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನ್ಸ್ತಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.